N D A ಗಾಯಬ್, ಮತ್ತೆ Modi ಸರ್ಕಾರ ಅಸ್ತಿತ್ವಕ್ಕೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ಆರಂಭದಲ್ಲಿ ನಾನೊಂದು ಮಾತನ್ನ ಹೇಳಿದೆ. ಈ ಮಾತನ್ನ ಕೇಳಿದಾಗ ನಿಮಗೆ ಒಂದು ಅನುಮಾನ ಕಾಡಬಹುದು. ಇಂತಹ ಒಂದು ಅನುಮಾನ ಹುಟ್ಟಿಕೊಳ್ಳಕ್ಕೆ ಕಾರಣವಾಗಿದ್ದು ನರೇಂದ್ರ Modi ಎರಡನೇ ಬಾರಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರದ ನೂರು ದಿನಗಳ ಸಂಭ್ರಮದಲ್ಲಿ ಯಾವ Modi ಸರ್ಕಾರದ ಊರುಗೋಲು ಎಂದು ಪರಿಗಣಿಸಲಾಗಿದೆಯೋ ಆ ಎರಡು ಊರುಗೋಲುಗಳು ನೂರು ದಿನಗಳ ಸಂಭ್ರಮದಲ್ಲಿ ಇರಲೇ ಇಲ್ಲ. ಎಸ್, ನಿಮ್ಮ ಯೋಚನೆ ಸರಿಯಾಗಿಯೇ ಇದೆ. ನಾವು ಮಾತನಾಡ್ತಾ ಇರುವುದು Nitish ಕುಮಾರ್ ಹಾಗೂ ಚಂದ್ರಬಾಬು Naidu ಇವರ ಬಗ್ಗೆ. ಹೇಳಿಕೊಳ್ಳೋಕೆ N D A ಸರ್ಕಾರ ಆದರೂ ನೂರು ದಿನಗಳ ಈ ಸಂಭ್ರಮದಲ್ಲಿ Modi ಮತ್ತು ಹೊರತಾಗಿ ಬೇರೆ N D A ಮೈತ್ರಿಕೂಟದ ಪಕ್ಷದವರಿಗೆ ಬೆಲೆಯೂ ಇರಲಿಲ್ಲ, ಇತ್ತ ನೆಲೆಯೂ ಕಾಣಲಿಲ್ಲ. ಇಂತಹ ಸಭೆಯಲ್ಲಿ Nitish ಕುಮಾರ್ ಮತ್ತು ಚಂದ್ರಬಾಬು Naidu ಇರಲೇ ಇಲ್ಲ. ಯಾತಕ್ಕಾಗಿ ಎಂಬಂತಹ ಪ್ರಶ್ನೆ ಈಗ ಮೂಡಿರುವಂಥದ್ದು. ಇವರಿಗೆ ಕರೆಯೋಲೆ ಇರಲಿಲ್ಲವೋ ಅಥವಾ ಇವರೇ ಬರಲಿಲ್ಲವೋ, ಇಂತಹದೊಂದು ಪ್ರಶ್ನೆ ಜನರಲ್ಲಿ ಕಾಡ್ತಾ ಇದೆ. ದಾಲ್ಮೆ ಕುಚ್ ಕಾಲಾಹೆ ಅಂತ ಹೇಳ್ತೀವಲ್ಲ, ಅದೇ ಥರ ಅನಿಸ್ತಾ ಇದೆ. ತಾನು ಪ್ರಧಾನಿಯಾಗುವುದನ್ನು ದೃಢಪಡಿಸಿಕೊಳ್ಳೋಕೆ bjp ಶಾಸಕಾಂಗ ಪಕ್ಷದ ಸಭೆಯನ್ನೇ ಕರೆಯದೆ ಇತ್ತ ನೇರವಾಗಿ Nitish ಮತ್ತು ಚಂದ್ರಬಾಬು Naidu ಮೂಲಕ ಪ್ರಧಾನಿ ಅಭ್ಯರ್ಥಿ ಎಂದು ಹೇಳಿಸಿಕೊಂಡ ನರೇಂದ್ರ Modi ನೂರು ದಿನಗಳ ಒಳಗಡೆ ಆ ಇಬ್ಬರು ನಾಯಕರನ್ನ ಬದಿಗೆ ಇಟ್ಟು, ಅಂದರೆ ಸೈಡ್ಲೈನ್ ಮಾಡಿ ಮುಂದೆ ಸಾಗುವಂತಹ ಶಕ್ತಿಯನ್ನ ಸಂಪಾದಿಸಿಕೊಂಡಿದ್ದಾರೆ. ಇಂತಹ ಒಂದು ಪ್ರಶ್ನೆ ಮೂಡ್ತಾ ಇದೆ. ಜೊತೆಗೆ ಹೀಗೊಂದು ಅನುಮಾನ ಚರ್ಚೆಗಳನ್ನ ನೂರು ದಿನಗಳ ಸಂಭ್ರಮದ ಕಾರ್ಯಕ್ರಮದಲ್ಲಿ Nitish ಕುಮಾರ್ ಮತ್ತು ಚಂದ್ರಬಾಬು Naidu ಇವರ ಅನುಪಸ್ಥಿತಿ ಹುಟ್ಟು ಹಾಕಿದೆ. ಸರ್ಕಾರ ಅಸ್ತಿತ್ವಕ್ಕೆ ಬರುವಾಗ ಉಸಿರುಗಟ್ಟುವಂತೆ N D A N D A ಎಂದು Modi ಹೇಳಿದ್ದನ್ನ ನಾವು ನೋಡಿದ್ದೀವಿ, ನೀವು ಕೇಳಿದ್ದೀವಿ. ಆದರೆ ನಿನ್ನೆಯ ಆ ನೂರರ ಸಂಭ್ರಮದಲ್ಲಿ ಮಾತನಾಡಿದಂತಹ ಕೇಂದ್ರ ಸಚಿವ ಅಮಿತ್ ಶಾ ನಮ್ಮದು bjp ಸರ್ಕಾರ ಎಂದು ಹೆಮ್ಮೆಯಿಂದ ಪದೇ ಪದೇ ಹೇಳಿಕೊಂಡಿದ್ದಾರೆ. ನೂರರ ಸಂಭ್ರಮದಲ್ಲಿ N D A ಮೈತ್ರಿಕೂಟದ ಪಕ್ಷದ ನಾಯಕರಿಗೆ ನೆಲೆಯೂ ಬೆಲೆಯೂ ಅಲ್ಲಿ ಕಾಣ್ತಾ ಇರಲಿಲ್ಲ. ಇಡೀ ಕಾರ್ಯಕ್ರಮ ಮೋದಿಮಯ ಮತ್ತು ಅಮಿತ್ ಶಾಮಯ ಆಗಿ ಹೋಗಿತ್ತು. ಇದು N D A ಮೈತ್ರಿಕೂಟದ ಪಕ್ಷಗಳಿಗೆ ಬಗೆದಂತಹ ವಿಶ್ವಾಸದ್ರೋಹವೇ? ಹೀಗೆ ಯೋಚಿಸುವವರು ಇದ್ದಾರೆ, ಹೀಗೆ ಪ್ರಶ್ನೆ ಮಾಡುವವರು ನಮ್ಮ ಎದುರು ಇದ್ದಾರೆ. ನೂರರ ಸಂಭ್ರಮ N D A ಸರ್ಕಾರದ್ದು ಆಗಿರಲಿಲ್ಲ, ಅದು bjp ಯ ಸಂಭ್ರಮವಾಗಿತ್ತು. ಇದು ಇಲ್ಲಿ ನೋಟ್ ಮಾಡಬೇಕಾದಂತಹ ವಿಷಯ. ಎಲ್ಲಿ ಸಮಸ್ಯೆ ಇರುತ್ತದೆಯೋ ಅಲ್ಲಿ Modi ಹೋಗಲ್ಲ. ಅದು ಚೀನಾದ ಗಡಿ ಆಗಿರಬಹುದು, ಮಣಿಪುರವೇ ಆಗಿರಬಹುದು. ಲೋಕಸಭೆ ಚುನಾವಣೆ ಫಲಿತಾಂಶದ ಬಳಿಕ ರಾಜನಾಥ್ ಸಿಂಗ್, ಗಡ್ಕರಿ ಅಂತಹ ನಾಯಕರು ಪ್ರಭಾವಿತರಾಗುವಂತಹ ಲಕ್ಷಣ ಅಲ್ಲಿ ಕಾಣ್ತಾ ಇತ್ತು. ಆಗ ಪ್ರಧಾನಿ ಹುದ್ದೆ ಉಳಿಸಿಕೊಳ್ಳೋಕೆ Modi bjp ಯ ಹತ್ತಿರವೇ ಹೋಗದೆ N D A ಸಭೆಯನ್ನ ನಡೆಸಿ ನೇರವಾಗಿ ಪ್ರಧಾನಿ ಹುದ್ದೆಗೇರಿ ಬಿಟ್ರು. ಈಗಲೂ ಅಷ್ಟೇ Nitish ಕುಮಾರ್ ಮತ್ತು ಚಂದ್ರಬಾಬು Naidu ಆಗಾಗ ಬಂದು ಅನುದಾನ ಕೇಳ್ತಾ ಇದ್ದಾರೆ, ಜಾತಿ ಗಣತಿಯ ಪರವಾಗಿ ಅಲ್ಲಿ ಮಾತನಾಡ್ತಾ ಇದ್ದಾರೆ. ಅಂದ್ರೆ Modi ಇವರು ಸಮಸ್ಯೆಯಾಗಿ ಈಗಲೂ ಕಾಣ್ತಾ ಇದ್ದಾರೆ. ಮೊದಲೇ ಹೇಳಿದಂತೆ ಸಮಸ್ಯೆ ಇರುವಲ್ಲಿ Modi ಅಲ್ಲಿ ಇರಲ್ಲ. Nitish ಕುಮಾರ್ ಮೊದಲ ಮೂವತ್ತು ದಿನಗಳಲ್ಲಿ ಪದೇ ಪದೇ ದೆಹಲಿಗೆ ಬರ್ತಾ ಇದ್ರು, ಹೋಗ್ತಾ ಇದ್ರು, Modi ಜೊತೆ ಚಾಯ್ ಪೇ ಚರ್ಚೆ ನಡೆಸ್ತಾ ಇದ್ರು. ಇಲ್ಲ, ಇತ್ತೀಚೆಗೆ Nitish ಕುಮಾರ್ ದೆಹಲಿಗೆ ಬರ್ತಾ ಇಲ್ಲ, ಚಂದ್ರಬಾಬು Naidu ದೆಹಲಿಗೆ ಬರ್ತಾರೆ, ಆದರೆ ಅವರ ಒಡನಾಟ ಈ ಹಿಂದಿನಂತೆ ಇದೆ ಅಂತ ಅನಿಸ್ತಾನೆ ಇಲ್ಲ. ಅಂದ್ರೆ ಇವರಿಬ್ಬರು ಪ್ಲಾನ್ ಬಿಗೆ ಸಿದ್ಧತೆ ನಡೆಸ್ತಾ ಇದ್ದಾರೆಯೇ? ಈಗೊಂದು ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಹುಟ್ಟು ಹಾಕಿದೆ. ಮೊನ್ನೆಯಷ್ಟೇ ಜೈಲಿನಿಂದ ಹೊರಬಂದ ದೆಹಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್ Nitish ಕುಮಾರ್ ಅವರನ್ನ ಭೇಟಿಯಾದಾಗಲೇ ಇಂತಹದೊಂದು ಅನುಮಾನ ಹುಟ್ಟಿಕೊಂಡಿತ್ತು. ನೂರು ದಿನಗಳ ಸಂಭ್ರಮ ಇದನ್ನ ಪ್ರಮಾಣೀಕರಿಸುವಂತೆ ಕಾಣ್ತಾ ಇದೆ. ಇವರೊಬ್ಬರು ಮಾತ್ರ ಈಗ ನವೆಂಬರ್ ಇದನ್ನ ಕಾಯ್ತಾ ಇದ್ದಾರೆ. ನವೆಂಬರ್ ಅಂತ್ಯಕ್ಕೆ ನಾಲ್ಕು ರಾಜ್ಯಗಳ ಚುನಾವಣೆಯ ಫಲಿತಾಂಶ ಬರಲಿಕ್ಕಿದೆ. ಆ ಫಲಿತಾಂಶದ ಆಧಾರದಲ್ಲಿ ನಾವು Modi ಜೊತೆ ಇರಬೇಕೇ ಬೇಡವೇ ಎಂದು ನಿರ್ಧಾರ ಇವರು ಮಾಡ್ತಾರೆ. ಇಂತಹ ಒಂದು ಪ್ರಶ್ನೆ ಕೂಡ ಪದೇ ಪದೇ ಹುಟ್ಟಿಕೊಳ್ತಾ ಇದೆ. ಇನ್ನು ಜೂನ್ ನಾಲ್ಕರ ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕದ ಹತ್ತು ದಿನಗಳನ್ನು ನೀವೊಮ್ಮೆ ನೋಡಿ. Nitish ಕುಮಾರ್ ಮತ್ತು ಚಂದ್ರಬಾಬು Naidu ಹೇಗೆ Modi ಅವರ ಕಣ್ಮಣಿಗಳಂತೆ ಕಾಣ್ತಾ ಇದ್ರು. ಯಾವುದೇ ಸಭೆ ಇರಲಿ, ಯಾವುದೇ ಕಾರ್ಯಕ್ರಮ ಇರಲಿ, ಇವರಿಬ್ಬರು ಇಲ್ಲದೆ ನಡೆದದೇ ಇಲ್ಲ. ಆದರೆ ನೂರು ದಿನ ಆಗುವಾಗ ಎಲ್ಲವೂ ಬದಲಾಗಿಬಿಟ್ಟಿದೆ. ಸರ್ಕಾರ ರಚನೆಯ ಪೂರ್ವದ ಆ ದಿನಗಳಲ್ಲಿ Modiಯ ಭಾಷಣಗಳನ್ನು ನೀವು ಕೇಳಿದ್ದೀರಾ. ನಮ್ಮದು N D A ಸರ್ಕಾರ ಎಂದು ಅವರಷ್ಟು ಬಾರಿ ಹೇಳಿದ್ರು, ಅವರೆಷ್ಟು ಬಾರಿ ಹೇಳಿಕೆ ಕೊಟ್ಟಿದ್ರು ನಿಮಗೆ ಗೊತ್ತಾ? ಆದರೆ ಈಗ ಅದೇ ಮಾತು ಕೇಳ್ತಾನೇ ಇಲ್ಲ, ಅದೇ ವಾತಾವರಣ ಕಾಣಿಸ್ತಾ ಇಲ್ಲ. Modi ಮತ್ತು bjpಯ ಪಾಲಿನ ಆ ನಾಲ್ಕು ಮಹತ್ವದ ಮಸೂದೆಗಳೇ ಅದರ ಮಂಡನೆಯಾಗದೆ ಹೋದಂತಹ ಈ ನೂರು ದಿನಗಳನ್ನು ಸಂಭ್ರಮ ಪಡುವುದಾದರೂ ಹೇಗೆ? ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆಯ ಬಳಿಕವಂತೂ ಇವರಿಬ್ಬರು Modiಯವರ ಜೊತೆ ಮತ್ತು N D A ಸರ್ಕಾರದೊಂದಿಗೆ ಗುರುತಿಸಿಕೊಳ್ಳುವುದನ್ನೇ ಇಷ್ಟಪಡ್ತಾ ಇಲ್ಲ. ಬೆಂಬಲವೇನೋ ಅವರು ಕೊಟ್ಟಿದ್ದಾರೆ, ಎಸ್, ಆದರೆ ನವೆಂಬರ್ ಬಳಿಕದ ಫಲಿತಾಂಶ ಏನಾದರೂ ಮಾಡಬಹುದು. ಎಸ್, ಇಂಡಿಯಾ ಮೈತ್ರಿಕೂಟದಿಂದ ಲಾಭದಾಯಕ ಆಫರ್ ಬರುವುದನ್ನು ಇವರಿಬ್ಬರು ಕಾಯ್ತಾ ಇದ್ದಾರೆ. ಹಾಗೆ ಡೀಲ್ ಒಂದು ವೇಳೆ ಫೈನಲ್ ಆಗ್ತಾ ಇದೆ ಅಂತ ಹೇಳಿದರೆ Nitish ಕುಮಾರ್ ಮತ್ತು ಚಂದ್ರಬಾಬು Naidu ಇಬ್ಬರು Modiಯವರಿಗೆ ಕೈ ಕೊಟ್ಟು ಹೋಗುವುದರಲ್ಲಿ ಯಾವ ಸಂಶಯ ಇಲ್ಲ. ಎಸ್, ಇದು ಹಂಡ್ರೆಡ್ ಪರ್ಸೆಂಟ್ ಆಗುವಂಥದ್ದು. ಯಾಕಂದ್ರೆ ನೂರು ದಿನಗಳ ಸಂಭ್ರಮದಲ್ಲಿ ಈಗ ಅಪಮಾನದ ಸೇಡನ್ನ Nitish ಮತ್ತು ಇತ್ತ ಚಂದ್ರಬಾಬು Naidu ಎರಡು ತಿಂಗಳ ಬಳಿಕ ತೆಗೆದುಕೊಂಡ್ರೆ ಅದರಲ್ಲಿ ಅಚ್ಚರಿ ಪಡುವಂಥದ್ದೇನೂ ಇಲ್ಲ. ಹೀಗಾಗಿ ನವೆಂಬರ್ ತಿಂಗಳು Modiಯವರ ಪಾಲಿಗೆ ಅಗ್ನಿ ಪರೀಕ್ಷೆ ಎನಿಸಲಿದೆ.